ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa. ಬನ್ನಿ, ಮಟನ್ ಸಾಂಬಾರು ನಾಟಿ ಸ್ಟೈಲು ಅಂದ್ರೆ ನಾನು ಮಾಡೋದು ಯಾವ ಥರ, ಅದಕ್ಕೆ ಏನೇನೆಲ್ಲ ಐಟಮ್ ಹಾಕ್ತೀನಿ ಅಂತ ಹೇಳ್ಕೊಡ್ತೀನಿ. ನಮ್ಮೂರಲ್ಲಿ ಒಂದು ವಾತ್ಮರಿ ಕೂದಿದ್ರು, ಒಂದು ಸುಮಾರು ಒಂದು 17 kg ಬರೋದು. ಮಾಂಸ ಮಾತ್ರ ಸಖತ್ತಾಗಿತ್ತು, ಹಂಗೆ ಒಳ್ಳೆ ಕೆಂಪಿಗೆ 17 kg ಮರಿ ಅಂತಂದರೆ ಹಂಗೆ ಹೆಂಗಿರ್ತದೆ ಅಂತ. ಒಂದು ಏನೋ ಒಂದು 2 ವಿಸಾಲು ಹೊಡಿಸಿದ್ರೆ ಸಾಕು, ಚೆನ್ನಾಗಿ ಬೇಯ್ಕೊಬಿಟ್ಟಿರ್ತದೆ. ಬರೀ 2 ವಿಸಲ್ಗೆ. ಚರ್ಬಿನೂ ಏನು ಅಂಥ ಅತಿಯಾಗೇನೂ ಇರಲಿಲ್ಲ, ಚೆನ್ನಾಗಿತ್ತು. ಏನು ಕಿತ್ತಾಡ್ತಾಯಿದ್ರು ನನಗೆ ನನಗೆ ಅಂತ, ಏನೋ ಇನ್ನೊಂದು ಮರಿ ಕುಯ್ತೀನಿ ಅಂತಾದರು, ಹೆಂಗಾರ ಕುಯ್ಕೊಳ್ಳಿ ಅಂತ ಅಂದ್ಬಿಟ್ಟು ತಗೊಬಂದೆ. ಮಾಂಸ ಅಂದರೆ ನಮ್ಮ ಹಳ್ಳಿ ಕಡೆ ಹಿಂಗೆ ಮುಚ್ಚಿ ಮಡಗಬೇಕು, ಮೇಲೇಂದ್ರೆ ಮಡಗಿ, ಇಲ್ಲ ಅಂತಂದರೆ ಕೊತ್ತಿ ಬಂದು ತಿನ್ಕೊಂಡೈತವೆ ಅಂತ ಅಂದ್ಬಿಟ್ಟು ಈ ಥರ ಕುಕ್ಕೆ ಮುಚ್ಚಿ ಮಡಗೋದು. ಎಲ್ಲನೇ ನೀಟಾಗಿ ಕಟ್ ಮಾಡ್ಕೊಂಡು ಕಳ್ಳೆಲ್ಲ ಬೇರೆ ತೊಳೆದು, ಕಳ್ಳ ಹೆಂಗೆ ತೊಳಿಬೇಕು ಅಂದರೆ ಅಯ್ಯೋ ಅದು ಕಿವುಚ್ದಷ್ಟು ಇದು ಬರ್ತಾ ಇರ್ತದೆ ಒಂಥರ ಇದ್ರಂಗೆ ಕಳ್ಳಲ್ಲಿ. ಅಷ್ಟು ನೀಟಾಗಿ ಕ್ಲೀನ್ ಮಾಡ್ತೀವಿ. ಹೋಟ್ಲಲ್ಲಿ ಅದು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ಟೇಸ್ಟ್ ಚೆನ್ನಾಗದೆ ಅಂತ ತಿಂತೀವಿ. ನಾಟಿ ಬೆಳ್ಳುಳ್ಳಿ, ನಾಟಿ ಈರುಳ್ಳಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಒಂಚೂರು ಹಾಕಂದ್ರೂ ನಡೀತದೆ. ಚಕ್ಕೆ, ಲವಂಗ, ಲವಂಗವ ಆದಷ್ಟು ಸ್ವಲ್ಪ ಕಮ್ಮಿನೇ ಹಾಕಬೇಕು. ಏಕೆಂತಂದರೆ ಜಾಸ್ತಿ ಲವಂಗ ಏನಾರು ಹಾಕ್ಬಿಟ್ರೆ ಸಾರು ಖಾರ ಬಂದುಬಿಡ್ತದೆ. ಲವಂಗ ಜಾಸ್ತಿ ಹಾಕಿಬಿಟ್ರೆ ಒಂದು ಹದವಾಗಿ ಹಾಕಬೇಕು. ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಇಷ್ಟು ಐಟಮ ಸ್ಟಾರ್ಟಿಂಗು ಇಷ್ಟು ಐಟಮ್ ಹಾಕೊಂಡು ಚೆನ್ನಾಗಿ ಆಡಿಸ್ಕೋಬೇಕು. ಶುಂಠಿಯ ಹಿಂಗೆ ನಜ್ಜಿಬಿಟ್ಟು ಹಾಕ್ನಿಲ್ಲ ಅಂತಂದರೆ ಅದು ಮಿಕ್ಸಿ ಹೊಡೆಯಲ್ಲ, ಅದು ಉಂಡುಂಡೆ ಹಂಗೆ ಆಗ್ಬಿಡ್ತದೆ ಶುಂಠಿ. ಅದಕ್ಕೋಸ್ಕರ ನಜ್ಕೊಂಡು ಹಾಕಬೇಕು. ನಮ್ಮ ಹಳ್ಳಿ ಕಡೆ ಮಾಮೂಲಿ ಕರೆಂಟ್ ಇದ್ದಾಗಲೇ ಆಡ್ಸಿ ಮಡಿಕೊಬಿಡ್ಬೇಕು, ಇಲ್ಲಾಂತಂದರೆ ಒಳ್ಕಲ್ಲಲ್ಲಿ ಆಡಿಸ್ಬೇಕಾಯ್ತದೆ. ಫಸ್ಟು ಈ ಥರ ಎಣ್ಣೆ ಬಿಟ್ಕೊಂಡು ಆ ಪೇಸ್ಟು ನಾನೇನು ಮಸಾಲೆ ಐಟಮ್ ಹೇಳಿದೆ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋ ಥರ ನೀಟಾಗಿ ಹುರ್ಕೋಬೇಕು. ಏಕೆಂತಂದರೆ ಇದೇ ತುಂಬ ಇಂಪಾರ್ಟೆಂಟು, ಸಾಂಬಾರು ಟೇಸ್ಟ್ ಬರೋಕ್ಕೆ ತುಂಬ ಇಂಪಾರ್ಟೆಂಟು ಈ ಮೆಥಡು. ಅದು ಅಲ್ಲೇ ಉಪ್ಪು ಹಾಕೋಬೇಕು, ಎಷ್ಟು ಬೇಕೋ ಅಷ್ಟು. ಒಂದು 1 kg ಮಾಂಸ ಅಂತಂದರೆ ಸುಮಾರು ಒಂದು 2 ಸ್ಪೂನು, 2.5 ಸ್ಪೂನಷ್ಟು ಈ ಪೇಸ್ಟು ಏನೈತೆ ಇದಕ್ಕೆ ಹಾಕೊಂಡು ಚೆನ್ನಾಗಿ ಅದು ಹಸಿ ವಾಸನೆ ಎಲ್ಲ ಹೋಗೋ ಥರ ಬೇಯಿಸ್ಕೊಬಿಟ್ಟು ಆಮ್ಯಾಕೆ ಅದಕ್ಕೆ ಮಾಂಸ ಹಾಕಬೇಕು. ಹಾಕ್ಕೊಂಡು ಚೆನ್ನಾಗಿ ಇಲ್ಲೇ ಹುರಿಬೇಕು. ಒಂದು ಚೆನ್ನಾಗಿ ಹುರಿದ್ಬಿಟ್ಟು ಸುಮಾರು ಒಂದು ವಿಸಲ್ ಬಂದರೆ ಸಾಕು, ಒಂದು ವಿಸಲ್ ಬರೋ ಥರ ಬೇಯಿಸ್ಕೋಬೇಕು. ಅದರಲ್ಲೂ ಉರ್ಬಾಡು ಅಂತ ಅಂದ್ರಂತೂ ನಮ್ಮ ಮನೇಲಿ ಎಲ್ಲರಿಗೂ ಫೇವ್ರೇಟು. ಏಕೆಂತಂದರೆ ಒಂದು 50, ಒಂದು 60-70% ಬೆಂದಿರ್ತದೆ. ಉರ್ಬಾಡಲ್ಲೇ ಬೇಯಿಸ್ಕೊಬಿಡ್ತೀವಿ ನಾವು, ಸಖತ್ತಾಗಿರ್ತದೆ ಮಾತ್ರ ಸಾಂಬಾರು.
ಮಾಂಸಕ್ಕಿಂತಲೂ ಈ ಉರ್ಬಾಡು ಐತಲ್ಲ, ಸಖತ್ತಾಗಿರ್ತದೆ ಟೇಸ್ಟು. ನಮ್ಮ ಐಕ್ಳಂತೂ ಕಿತ್ತಾಡ್ತವೆ ಅದಕ್ಕೆ. ಅಷ್ಟೊಂದು ದುಡ್ಡು ಕೊಟ್ಟು ಮಾಂಸ ತಗೊಬಂದ್ರೂ ಕೆಲವ್ರಿಗೆ ಮಾಡೋ ವಿಧಾನನೇ ಬರೀಕಿಲ್ಲ, ಹೆಂಗೆ ಬೇಕಂಗೆ ಮಾಡ್ತಾರೆ. ಹೆಂಗೆ ಏನೂ ಇಲ್ಲ, ಸಿಂಪಲ್ಲು. ಆಸೆ, ಅದು ಆಸಕ್ತಿ ಇರಬೇಕು. ಮುಂದೆ ಹಿಂಗೆ ಹಾಕಿದ್ರೆ, ಈ ಥರ ಹಾಕಿದ್ರೆ ಇದು ಚೆನ್ನಾಗಿ ಮಾಡ್ಬೋದು ಈ ಥರ ಅಂತ. ಆ ಥರ ಒಂದು ಆಸಕ್ತಿ ಇದ್ದರೆ ಯಾರು ಬೇಕಾದ್ರೂ, ಅದೇನೋ ಗಾದೆ ಹೇಳ್ತಾರಲ್ಲ, ಇಂಗು ತೆಂಗು ಇದ್ದರೆ ಮಂಗನೂ ಅಡುಗೆ ಮಾಡ್ತದೆ ಅಂತ. ಹಂಗೆ ಮಾಡೋ ಮೆಥಡು ಚೆನ್ನಾಗಿ ಗೊತ್ತಿರಬೇಕು. ಅಷ್ಟೊಂದು ದಾರಿ ನಾವು ಕಾಸು ಕೊಟ್ಟು ತಗೊಬಂದ್ಬಿಟ್ಟು ಸಾಂಬಾರೇ ಚೆನ್ನಾಗೇ ಮಾಡೋಕ್ಕೆ ಬರೀಕಿಲ್ಲ ಅಂತ ಅಂದಾಗ ಏನೂ ಪ್ರಯೋಜನ ಆಯ್ಕಿಲ್ಲ. ಈಗ ಇನ್ನೇನು ಉರ್ಬಾಡು ಎಲ್ಲ ರೆಡಿ ಆಯಿತು. ಈಗ ಎತ್ತು ಮಡಗಬೇಕು. ಉರ್ಬಾಡ ಒಂದಷ್ಟು ಸ್ಟಾರ್ಟಿಂಗು ಹಿಂಗೆ ಉರಿತಾದಾಗಲೇ ಒಂದು 1/4 ಕೆಜಿ ಅಷ್ಟೇ ಎತ್ತು ಮಡಿಕೊಬಿಡ್ತೀವಿ ಉರ್ಬಾಡನ್ನ. ಐಕ್ಳಿಗೆ ಮಕ್ಳಿಗೆ ಮಾಮೂಲಿ ನಮಗೆಲ್ಲ ಬೇಕು ಅಂತ ಅಂದ್ಬಿಟ್ಟು. ಆಮೇಲೆ ಅದಕ್ಕೆ ಹಾಕುವಂಥದ್ದು ಇದು ಖಾರದ ಪುಡಿ. ಖಾರದ ಪುಡಿ ಒಂದು 3 ಸ್ಪೂನು. 3 ಸ್ಪೂನು ಅಂದರೆ ಚಿಕ್ಕದಲ್ಲ, ಒಂದು ಬೇರೆ ಥರ ಒಂದು ಅಳತೆ ಸ್ಪೂನ್ ಐತೆ ನಮ್ಮ ಮನೇಲಿ, ಆ ಥರದ್ದು. 1 ಕೆಜಿಗೆ ಒಂದು ಇಡಿ, ಒಂದು ಬದ್ರಾಗೆ ಒಂದು ಇಡಿಯಷ್ಟು ಹಾಕಿದ್ರೂ ಆಯ್ತದೆ, ಒಂದೂವರೆ ಇಡಿಯಷ್ಟು ಹಾಕಿದ್ರೂ ಆಯ್ತದೆ. ನೀರು ಎಷ್ಟು ಎತ್ಕೋತೀರಿ ನೀವು ಹಂಗೆ ಅದ್ರ ಮೇಲೆ ಡಿಪೆಂಡು ಸಾಂಬಾರು ಟೇಸ್ಟ್ ಬರೋಕ್ಕೆ. ಜಾಸ್ತಿನೂ ಹಾಕ್ಬಾರ್ದು, ಜಾಸ್ತಿ ಹಾಕಿದ್ರೂ ಮಂದ ಆಗೋಯ್ತದೆ ಸಾರು. ತೆಳ್ಳಗಿರಬೇಕು, ಉಪ್ಸಾರು ನೀರು ಇರ್ತದಲ್ಲ ಆ ಥರ ತೆಳ್ಳಗಿದ್ದಷ್ಟು ಸಾಂಬಾರು ಒಳ್ಳೆ ಟೇಸ್ಟ್ ಬರ್ತದೆ, ಸಖತ್ತಾಗಿರ್ತದೆ. ಖಾರದ ಪುಡಿ ಊದ್ಬಿಟ್ಟು ಅದು ಇನ್ನೇನು ಉಕ್ಕು ಬರ್ತದೆ ಅನ್ನೋ ಮೂಮೆಂಟಲ್ಲಿ ಆಮೇಕೆ ಕಾಯಿ, ಒಂದೇ ಒಂಚೂರು ಕಾಯಿ, ಒಂದೇ ಒಂಚೂರು ಕಡಲೆ ಆಡಿಸ್ಕೋಬೇಕು. ಚಿಕನ್ ಆದರೆ ಒಂದು ಎರಡು ಟೊಮೊಟೊನೂ ಹಾಕೋಬೋದು. ಮಟನ್ ಸಾಂಬಾರಿಗೇನೋ ಟೊಮೊಟೊ ಅವಶ್ಯಕತೆ ಇಲ್ಲ. ಮೊಟ್ಟೆ, ಅದರಲ್ಲೂ ನಮ್ಮ ಫೇವ್ರೇಟು ಅಂತಂದರೆ ಮೊಟ್ಟೆ. ಸಾಂಬಾರಲ್ಲಿ ಒಂದು ದಿನ ಎಲ್ಲ ಬೇಯಬೇಕು, ಅದು ಬೆಳಿಗ್ಗೆ ತಿಂದರೆ ಟೇಸ್ಟು ಸಖತ್ತಾಗಿರ್ತದೆ ಮೊಟ್ಟೆ. ಚಿಕನು ಮಟನ್ಗಿಂತಲೂ ನಮಗೆ ಮೊಟ್ಟೆನೇ ಸಖತ್ತು ಫೇವ್ರೇಟು. ಮಾಮೂಲಿ ನೀರಲ್ಲಿ ಬೇಯಿಸ್ಕೊಂಡು ತಿಂದರೆ ಮೊಟ್ಟೆ ಅಷ್ಟು ಟೇಸ್ಟ್ ಬರೀಕಿಲ್ಲ, ಒಂದು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು. ಸಾಂಬಾರು ಮೊಟ್ಟೆ ಅಂತೂ ಸಖತ್ ಟೇಸ್ಟ್ ಇರ್ತವೆ. ಹಾಗೆ ನೀರ್ನಂಗೆ ಇರ್ಬೇಕು ಸಾರು. ನೀರ್ನಂಗಿದ್ದಷ್ಟು ಹಾಗೆ ಸಣ್ಣಕ್ಕೆ ಅನ್ನಕ್ಕೆ ಬಿಟ್ಕೊಂಡು ತಿಂತಾದರೆ ಸಖತ್ತಾಗಿರ್ತದೆ. ಈಗ ನಾನೇನು ಹೇಳ್ದೆ ಐಟಮ್ ಹೇಳಿದೆ, ಆ ಥರ ಐಟಮ್ಗಳನ್ನ ಹಾಕ್ಕೊಂಡು ಈ ಥರ ನಾಟಿ ಸ್ಟೈಲು ಸಾಂಬಾರ ಮಾಡಿ ಮೇಲ್ಗಡೆ ಮಾಮೂಲಿ ಕೊತ್ತಂಬರಿ ಸೊಪ್ಪು ಉದುರಿಸ್ಬೇಕು ಕೊನೆಯಲ್ಲಿ, ಚೆನ್ನಾಗಿರ್ತದೆ ಲಾಸ್ಟ್ ಮೂಮೆಂಟಲ್ಲಿ. ಈ ಥರ ಆದಷ್ಟು ಪ್ರಯತ್ನ ಮಾಡಿ ನೀವು ಸಾಂಬಾರ ಮಾಡಿ. ನಾ ಅಡುಗೆ ಮಾಡಿದ್ದು ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.